ಎಲ್ಲರಿಗೂ ನಮಸ್ಕಾರ. ಅಣ್ಣ ತಮ್ಮರೇ ನೀವೆಂದೆಂದೂ ಒಂದಾಗಿ ಬಾಳಿ ಎಂಬ ನಿತ್ಯ ಜೀವನಕ್ಕೊಂದು tatvapada ಎಂಬ ಈ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಅಣ್ಣ ತಮ್ಮರೇ ನೀವು ಎಂದೆಂದು ಒಂದಾಗಿ ಬಾಳಿ, ಅಣ್ಣ ತಮ್ಮರೇ ನೀವೆಂದೆಂದು ಒಂದಾಗಿ ಬಾಳಿ, ಅಣ್ಣ ತಮ್ಮರೆ ನೀವೆಂದೆಂದು ಎರಡಾಗಬೇಡಿ, ಅಣ್ಣ ತಮ್ಮರೆ ನೀವೆಂದೆಂದು ಎರಡಾಗಬೇಡಿ. ಒಂದೇ ಒಡಲೋಳು ಹುಟ್ಟಿ ಬಂದೀರಿ, ಒಂದಾಗದೆ ಎರಡಾಗಬೇಡಿ. ಒಂದೇ ಒಡಲೋಳು ಹುಟ್ಟಿ ಬಂದೀರಿ, ಒಂದಾಗದೆ ನೀವೆರಡಾಗಬೇಡಿ, ಒಂದಾಗದೆ ನೀವೆರಡಾಗಬೇಡಿ. ಅಣ್ಣ ತಮ್ಮರೆ ನೀವೆಂದೆಂದು ಒಂದಾಗಿ ಬಾಳಿ, ಅಣ್ಣ ತಮ್ಮರೆ ನೀವೆಂದೆಂದು ಎರಡಾಗಬೇಡಿ, ಅಣ್ಣ ತಮ್ಮರೆ ನೀವೆಂದೆಂದು ಎರಡಾಗಬೇಡಿ. ಒಂದೇ ಒಡಲೋಳು ಹುಟ್ಟಿ ಬಂದೀರಿ, ಒಂದಾಗದೆ ಎರಡಾಗಬೇಡಿ. ಅಣ್ಣ ತಮ್ಮರೆ ನೀವು ಒಂದಾಗದೆ ಎರಡಾಗಬೇಡಿ. ಯಾವುದೋ ತೃಣ ಮಾತಿಗೆ, ಯಾವುದೋ ತೃಣ ಹಣ ಆಸ್ತಿಗೆ, ಯಾವುದೋ ತೃಣ ಮಾತಿಗೆ, ಯಾವುದೋ ತೃಣ ಹಣ ಆಸ್ತಿಗೆ ಒಂದಾಗಿದ್ದವರು ಎರಡಾಗಬೇಡಿ, ಒಂದಾಗಿದ್ದವರೆರಡಾಗಬೇಡಿ. ಯಾವುದೋ ತೃಣ ಮಾತಿನ ಮೋಡಿಗೆ ಸಿಲುಕಿ ಯಾವತ್ತೂ ಎರಡಾಗಬೇಡಿ, ಯಾವುದೋ ತೃಣ ಮಾತಿನ ಮೋಡಿಗೆ ಸಿಲುಕಿ ಯಾವತ್ತೂ ಎರಡಾಗಬೇಡಿ. ಯಾವುದೋ ತೃಣ ಹಣ ಆಸ್ತಿಗೆ ಒಂದೇ ಒಡಲೊಳುಟ್ಟಿದ ರಕ್ತಕ್ಕೆ ವಿಷ ಬೆರೆಸಿಕೊಳ್ಳದಿರಿ. ಯಾವುದೋ ತೃಣ ಹಣ ಆಸ್ತಿಗೆ ಒಂದೇ ಒಡಲುಟ್ಟಿದ ರಕ್ತಕ್ಕೆ ವಿಷ ಬೆರೆಸಿಕೊಳ್ಳದಿರಿ. ಹುಟ್ಟಿದ ಸಮಯದೊಳು ಏನೊತ್ತು ಬಂದವರಲ್ಲ, ಈ ಹೋಗೋ ಸಮಯದೊಳು ಏನೆತ್ತು ಹೋಗುವರಲ್ಲ. ಹುಟ್ಟಿದ ಸಮಯದೊಳು ಏನೆತ್ತು ಏನೊತ್ತು ಬಂದವರಲ್ಲ, ಹೋಗೋ ಸಮಯದೊಳು ಏನೊತ್ತು ಹೋಗುವರಲ್ಲ. ಈ ಬದುಕೇ ಮೂರು ದಿನಗಳ ಮಾಯಾದ ಸಂತೆ, ಈ ಮಾಯಾದ ಸಂತೆ ತುಂಬ ಹಗೆತನವೆಂಬ ಬೆಂಕಿಯ ಕಿಡಿಯ ಹೊತ್ತಿಸಿಕೊಂಡರೆ ನಿಮ್ಮನ್ನು ಸುಟ್ಟು ನಿಮ್ಮ ಸಂಸಾರವೇ ಸುಟ್ಟು ನಿರ್ನಾಮ ಮಾಡುವುದು ಎಂಬುವ ಈ ಸತ್ಯವ ತಿಳಿದಿರಲಿ. ಈ ಬದುಕೇ ಮೂರು ದಿನಗಳ ಮಾಯಾದ ಸಂತೆ, ಈ ಮಾಯಾದ ಸಂತೆಯ ತುಂಬ ಹಗೆತನವೆಂಬ ಬೆಂಕಿಯ ಕಿಡಿಯ ಹೊತ್ತಿಸಿಕೊಂಡರೆ ನಿಮ್ಮನ್ನು ಸುಟ್ಟು ನಿಮ್ಮ ಸಂಸಾರವನ್ನೇ ನಿರ್ನಾಮ ಮಾಡುವುದು ಎಂಬುವ ಸತ್ಯ ತಿಳಿದಿರಲಿ. ಹಣ ತಮ್ಮರೆ ಇದರ ನೆನಪಿರಲಿ ನಿತ್ಯ ನಿಮ್ಮ ಬಾಳಿನೊಳಗೆ. ಹಣ ತಮ್ಮರೇ ನೆನಪಿರಲಿ ನಿತ್ಯ ನಿಮ್ಮ ಬಾಳಿನೊಳಗೆ. ಹಣ ತಮ್ಮರೇ ಇದ ನೆನಪನು ಮನದಲ್ಲಿಟ್ಟುಕೊಂಡು ಹರುಷಾದಿ ನೀವು ಬಾಳಿ.